Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 16, ಮುಮುಕ್ಷುಗಳು. ಗರುಡನು ಪರಮಾತ್ಮನು ಹೇಳಿದುದನ್ನು ಭಕ್ತಿಯಿಂದ ಆಲಿಸುತ್ತಿದ್ದನು. ಬಳಿಕ ಪರಮಾತ್ಮನನ್ನು ಕುರಿತು, ಹೇ ದಯಾನಿಧೆ, ಲೋಕದಲ್ಲಿ ಪುಣ್ಯವಂತರು ಹುಟ್ಟುವರು, ಪಾಪಿಗಳು ಹುಟ್ಟುವರು. ಪಾಪಿಗಳು ದುರ್ದೈವಿಗಳು. ಅವರು ಜನನ ಮರಣಗಳೆಂಬ ಚಕ್ರದಲ್ಲಿ ಸಿಲುಕಿ ಮೇಲಿಂದ ಮೇಲೆ ಜನ್ಮ ತಾಳುತ್ತಾ ಮತ್ತೆ ಮತ್ತೆ ಅಜ್ಞಾನವಶರಾಗಿ ಪಾಪ ಕಾರ್ಯಗಳನ್ನು ಮಾಡುತ್ತಾ ದುಃಖಕ್ಕೀಡಾಗುವರು. ಇಂತಹವರು ಮೋಕ್ಷವನ್ನು ಹೊಂದುವ ಅಂದರೆ ಮತ್ತೆ ಜನನ ಮರಣಗಳ ಸುಳಿಗೆ ಸಿಗದಂತೆ ನಿನ್ನ ಪದವನ್ನು ಹೊಂದುವ ಸುಲಭ ಮಾರ್ಗವನ್ನು ಹೇಳುವವನಾಗು ಎಂದು ಪ್ರಾರ್ಥಿಸಿದನು. ಆಗ ಮಹಾವಿಷ್ಣುವು, ಗರುಡನೆ, ನಿನ್ನ ಭಕ್ತಿಗೆ ಮೆಚ್ಚಿ ಇದೋ ಅಜ್ಞಾನವಶದಿಂದ ಕಷ್ಟಕ್ಕೀಡಾಗುವವರು ಮೋಕ್ಷವನ್ನು ಪಡೆಯುವ ಸರಳವಾದ ಉಪಾಯವನ್ನು ಹೇಳುವೆನು ಕೇಳು. ಈ ರೀತಿ ನಡೆದರೆ ಮನುಷ್ಯನು ನಿಶ್ಚಯವಾಗಿಯೂ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುತ್ತಾನೆ. ಗರುಡನೆ, ನಾನೀಗಾಗಲೇ ಹೇಳಿದಂತೆ ಜೀವನು ಪುಣ್ಯ ಹಾಗೂ ಪಾಪಕರ್ಮಗಳನ್ನು ಮಾಡುತ್ತಾ ಅದಕ್ಕನುಸಾರ ಭೋಗಾದಿಗಳನ್ನು ಪ್ರತಿಜನ್ಮದಲ್ಲೂ ಪಡೆಯುತ್ತಾನೆ. ಜೀವನು ಪರಬ್ರಹ್ಮದ ಅಂಶದಿಂದ ಉದಿಸಿರುತ್ತಾನೆ ಎಂಬುದನ್ನು ಮರೆಯಬಾರದು. ಆದರೆ ಕರ್ಮಫಲದಿಂದ ಬ್ರಹ್ಮನಿಂದ ಜೀವನು ಬೇರೆಯಾಗಿರುತ್ತಾನೆ. ಪರಬ್ರಹ್ಮನು ಸಚ್ಚಿದಾನಂದ ಸ್ವರೂಪಿ, ಸರ್ವಜ್ಞ ಹಾಗೂ ಸಕಲ ಕಾರ್ಯಗಳಿಗೂ ಕಾರಣೀಭೂತನಾಗಿರುವನು. ಮಾನವರಾರಿರಲಿ ಮೋಕ್ಷ ಪಡೆಯುವವರೆಗೆ ಹಲವು ಹತ್ತು ಜನ್ಮರಾಶಿಗಳಲ್ಲಿ ಜನಿಸುವರು. ಕ್ರಿಮಿಗಳಾಗಿ, ಪಶುಪಕ್ಷಿಗಳಾಗಿ, ಮಾನವರಾಗಿ, ಮಾನವರಲ್ಲಿ ಧಾರ್ಮಿಕರಾಗಿ ಈ ಕ್ರಮದಲ್ಲಿ ಹುಟ್ಟಿ ಬಂದು ಮುಕ್ತಿ ಪಡೆಯುವರು. ಆದರೂ ಮಾನವನಾಗಿ ಹುಟ್ಟಲು ಸಾವಿರಾರು ಶರೀರಗಳನ್ನು ಹೊತ್ತು ಬಂದಿರುತ್ತಾನೆ. ಉತ್ತಮನು ಜ್ಞಾನಿಯೂ ಆಗಿ ಮುಕ್ತಿ ಪಡೆಯುವನಷ್ಟೇ. 84 ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾಗಿದೆ. ಮಾನವ ಜನ್ಮ ಹೊತ್ತು ವೇದಾದಿಗಳ ಜ್ಞಾನವನ್ನು, ತತ್ವಜ್ಞಾನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಮಾನವ ಜನ್ಮ ಬಂದಾಗಲೂ ಅದರ ಹಿರಿಮೆಯನ್ನರಿಯದೆ ಮೋಕ್ಷ ಮಾರ್ಗವನ್ನು ಕಂಡುಕೊಳ್ಳದವನು ಅತ್ಯಂತ ಪಾಪಿಯೇ ಸರಿ. ಮಾನವ ದೇಹವನ್ನು ಧರಿಸಿ ಧರೆಗಿಳಿದವನು ಆತ್ಮದ ಹಿತವನ್ನು ಸಾಧಿಸಬೇಕು.
ಶ್ರೇಷ್ಠವಾದ ಇಂದ್ರಿಯಗಳಿದ್ದು ಜನ್ಮ ಸಾರ್ಥಕ ಮಾಡಿಕೊಳ್ಳದವನು ಮಹಾಪಾಪಿ, ಬ್ರಹ್ಮನಿಗೆ ಅಪಚಾರ ಮಾಡಿದವನಾಗುತ್ತಾನೆ. ಬೇರಾವ ಜನ್ಮಗಳು ಬೇಕಾದ ಹಾಗೆ ಸಿಗಬಹುದು, ಆದರೆ ಮಾನವ ಜನ್ಮ ದುರ್ಲಭ. ಒಮ್ಮೆ ಸಿಕ್ಕ ಕ್ಷಣ ಮತ್ತೆ ಸಿಗದೆಂದು ಹೇಳಲಾಗದು. ಆದ್ದರಿಂದ ಜ್ಞಾನಿಗಳು ಮೊದಲೇ ಎಚ್ಚರವಾಗುವರು, ಶರೀರ ರಕ್ಷಣೆ ಮಾಡಿಕೊಳ್ಳುವರು. ಧರ್ಮದಿಂದ ಜ್ಞಾನ ಸಂಪಾದಿಸಿ ಜ್ಞಾನದಿಂದ ಧ್ಯಾನ ನಿರತರಾದವರು ಮುಕ್ತಿ ಹೊಂದುವರು. ಆಯುಷ್ಯ ಅಲ್ಪ, ನಾಳೆ ನೋಡೋಣ ಎಂದು ಸಾಗಿದಲ್ಲಿ ಮುಪ್ಪು ಬೆನ್ನು ಹತ್ತುತ್ತದೆ, ರೋಗಗಳು ಮನೆ ಮಾಡುತ್ತವೆ. ಅದಕ್ಕಾಗಿಯೇ ಮಾನವನು ಸದಾ ಜಾಗರೂಕನಾಗಿದ್ದು ತನ್ನ ಶ್ರೇಯಸ್ಸಿಗಾಗಿ ಯತ್ನಿಸಬೇಕು, ತತ್ವಜ್ಞಾನವರಿತು ಬಾಳಬೇಕು. ಎಲ್ಲ ಮುಗಿದು ಹೋದ ಮೇಲೆ ಯತ್ನಿಸಲು ಹೋದರೆ ಆಗದು. ಆ ವೇಳೆಗೆ ಕಾಲಪೂರ ವ್ಯರ್ಥವಾಗಿ ಹೋಗಿರುತ್ತದೆ. ಇಷ್ಟಾಗಿಯೂ ಮಾನವರು ತಮ್ಮ ಮುಂದೆ ಹಲವರ ಉದಾಹರಣೆಗಳಿದ್ದರೂ ಪಾಠ ಕಲಿಯದೆ ಮೋಹವಶರಾಗಿ ತಪ್ಪುಗಳನ್ನು ಮಾಡುತ್ತಾ ಇದ್ದು ಬಿಡುವರು. ಆಯಸ್ಸಿನಲ್ಲಿ ಅರ್ಧ ಭಾಗವೆಲ್ಲ ನಿದ್ದೆ, ಕಾಲಹರಣ, ಆಲಸ್ಯ, ಬೇಜವಾಬ್ದಾರಿಗಳಲ್ಲೇ ಕಳೆದು ಹೋಗುವುದು. ಸಂಪತ್ತು, ಯೌವನ ಇವೆಲ್ಲವೂ ನಶ್ವರ. ಇಂದು ಇರುತ್ತದೆ, ನಾಳೆ ಮಿಂಚಿನಂತೆ ಮಾಯವಾಗಿ ಬಿಡುತ್ತದೆ. ಮನುಷ್ಯನ ಜೀವನ ತಿಳುವಳಿಕೆ ಇಲ್ಲದ ಬಾಲ್ಯಾವಸ್ಥೆಯಲ್ಲೂ, ರೋಗ ಹಾಗೂ ಮುಪ್ಪು ಬಂದಾಗಲೂ, ದುಃಖ ದುಮ್ಮಾನಗಳ ಕಾಲದಲ್ಲೂ ವ್ಯರ್ಥವಾಗಿ ಕಳೆದು ಹೋಗುತ್ತದೆ. ಒಮ್ಮೊಮ್ಮೆ ಮಾನವ ತನ್ನ ಪಾಲಿನ ಕರ್ತವ್ಯಗಳನ್ನು ಸಕಾಲದಲ್ಲಿ ಮಾಡದೆ ಕರ್ತವ್ಯಭ್ರಷ್ಟನಾಗಿ ಕಾಲ ಕಳೆದು ಬಿಡುತ್ತಾನೆ. ಮೃತ್ಯು ಅವನನ್ನಪ್ಪಿದಾಗ ತಡೆಯೆಂದರೆ ಮೃತ್ಯು ಬಿಡುವುದಿಲ್ಲ. ಕಾಲನ ದೂತರು ಕಾಲು ಹಿಡಿದೆಳೆಯುವಾಗ ತಾಳು ತಾಳೆಂದರೆ ತಾಳುವರೆ. ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಬಾರದು. ವಿವೇಕಶೂನ್ಯನಾದ ಮಾನವ ಮಾಯೆಯ ಪ್ರಭಾವಕ್ಕೆ ಸಿಲುಕಿ ಹೆಂಡತಿ, ಮಕ್ಕಳು, ಬಂಧು ಮಿತ್ರರೆಂದು ಮೋಹವಶರಾಗಿ ಬಿಡುತ್ತಾರೆ. ಆದುದರಿಂದ ಕಾಲನು ಎಂದು ಬಂದು ಎಳೆದೊಯ್ಯುವನು. ಅದಕ್ಕಾಗಿ ನಾಳೆ ಮಾಡುವ ಕಾರ್ಯವನ್ನು ಇಂದೇ ಮಾಡೋಣ ಎಂದು ಮಾಡಿ ಮುಗಿಸಿಬಿಡಬೇಕು. ವಯಸ್ಸು ಹೆಚ್ಚಾಗಿ ಮುಪ್ಪು ಬಂದಾಗ ಎಲ್ಲರೂ ದೇವರನ್ನು ಪ್ರಾರ್ಥಿಸುತ್ತಾರೆ. ಆದರೆ ಅದೇ ಯೌವನವಿದ್ದಾಗ ದೈವವನ್ನು ಮರೆತಿರುತ್ತಾರೆ. ಮೃತ್ಯುವು ಆವರಿಸಿ ದೇಹವನ್ನು ತ್ಯಜಿಸಿ ಯಮಪುರಿಗೆ ಹೋಗುವಾಗ ಯಾವ ಹೆಂಡತಿ, ಮಕ್ಕಳು, ಬಾಂಧವರು ಬರುವರು. ಅವರಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ. ಆದರೂ ಮಾನವನು ಪತ್ನಿ ಹಾಗೂ ಮಕ್ಕಳ ಮೋಹ ಬಂಧನದಿಂದ ಬಿಡುಗಡೆಯಾಗುವುದು ಕಷ್ಟವೇ. ಹೀಗಾಗಿ ಪಾಪ ಕಾರ್ಯಗಳಲ್ಲಿ ತೊಡಗಿ ಮಾನವ ಪತಂಗವು ದೀಪದಾಸೆಗೆ ಹೋಗಿ ಅದರಲ್ಲಿ ಬಿದ್ದು ಸಾಯುವಂತೆ ಕಡೆಗೆ ಪಾಪಗಳಿಸುತ್ತಾನೆ, ನರಕಭಾಜನನಾಗುತ್ತಾನೆ. ಯಮಯಾತನೆಗಳನ್ನು ಅವನು ಲಕ್ಷಿಸಿರುವುದೇ ಇಲ್ಲ. ಗರುಡನೇ, ಸಾತ್ವಿಕ ಜೀವನ ಕಠಿಣ, ಆದರೆ ಪುಣ್ಯಪ್ರದ. ಪಶುಜೀವನ ಸುಲಭ, ಆದರೆ ಅದನ್ನು ನಡೆಸುವ ಮಾನವ ಕರ್ತವ್ಯಭ್ರಷ್ಟನಾಗಿ ನರಕಕ್ಕೆ ಹೋಗುವನು. ಅವನು ಕಾಮಾದಿಗಳಿಂದ ಬಾಧಿತನಾಗುತ್ತಾನೆ. ಅವನ ಆಸಕ್ತಿಯೆಲ್ಲ ತನ್ನ ಶರೀರ, ಹಣ, ಹೆಂಡತಿ, ಮಕ್ಕಳ ಕಡೆಗೆ ಇರುತ್ತದೆ. ಇಂತಹವರು ಖಂಡಿತವಾಗಿ ಜನನ ಮರಣಗಳ ಚಕ್ರದಿಂದ ಪಾರಾಗಲು ಸಾಧ್ಯವೇ ಇಲ್ಲ. ಅಜ್ಞಾನ ಆವರಿಸಿರುತ್ತದೆ. ಇಂತಹವರ ಸಹವಾಸ ಮಾಡಿದವರು ವಿವೇಕಶೂನ್ಯರಾಗುವರು. ಆದುದರಿಂದ ಸತ್ಸಂಗ ಮಾಡಬೇಕು. ಸಜ್ಜನರ ಸಹವಾಸವಿಲ್ಲದವನು ಕುರುಡನಂತೆ ದಾರಿ ತಪ್ಪುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.